ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ. ನಮಗೊಂದು ಮಾರುತಿ ಸುಜುಕಿ ವ್ಯಾಗ್ನರ್ ಗಾಡಿ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ನಮಸ್ತೆ. ಹೌದು.
ಮಾಡಲ್ ಏನೈತ್ರಿ ಸರ್?
ಮಾಡೆಲ್ 2017, ಸಿಂಗಲ್ ಓನರ್.
17 ಮಾಡಲ್, ಸಿಂಗಲ್ ಓನರಾ?
ಹೌದೌದು.
ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ 98, 98,000.
ಓಕೆ, 98,000. ಅದು ಜೆನ್ಯೂನ್ ರನ್ನಿಂಗ್, ಶೋರೂಮ್ ಹಿಸ್ಟ್ರಿನಾ?
ಹಾಂ, ಜೆನ್ಯೂನ್, ಹೌದು. ಮತ್ತು ಇದು VXI manual.
VXI variant.
ಹ್ಞೂ.
ಮ್ಯಾನ್ವಲ್ಲಾ?
ಹೌದೌದು.
ಓಕೆ ಸರ್, ಪವರ್ ವಿಂಡೋ ಬರಲ್ಲ ಇದಕ್ಕೆ?
ಅಲ್ಲ, ಪವರ್ ವಿಂಡೋ ಇದೆ, ಪವರ್ ವಿಂಡೋ ಇದೆ ಮತ್ತು ಮ್ಯೂಸಿಕ್ ಸಿಸ್ಟಮ್ಮು ಕಂಪನಿಯಿಂದವೇ ಬಂದದ್ದು, ಸೆಂಟ್ರಲ್ ಲಾಕ್ ಇದೆ. ಮತ್ತು ಬ್ಯಾಕ್ ವೈಪರ್ ಎಲ್ಲ ಉಂಟು, ಅದೆಲ್ಲ ಆಪ್ಷನಲ್ ಇದೆ, ಎಕ್ಸ್ಟ್ರಾ ಸೀಟ್ ಕವರ್.
ಹಾಂ ಹಾಂ
ಹಾಗೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC, insurance?
ಹಾಂ, ರನ್ನಿಂಗಲ್ಲಿದೆ.
Okay sir.
FC ಬರ್ತದೆ, ಇನ್ಸೂರೆನ್ಸು ರನ್ನಿಂಗಲ್ಲಿದೆ.
insurance? ಇದೆಯಾ ರನ್ನಿಂಗು?
ಹ್ಞೂ, ಹೌದೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ?
ಮೈಲೇಜ್ 17 ಕೊಡ್ತದೆ ಸರ್.
ಹೌದಾ?
ಹಾಂ.
ಓಕೆ ಸರ್, ಗಾಡಿ ನಿಮ್ಮ ಕಡೆಯಿಂದ ಏನಾರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಎಲ್ಲ ಬರ್ತದೆ, ಆಪ್ಷನ್ಸ್ ಎಲ್ಲ ಬರ್ತದೆ.
ಏನಿಲ್ವಾ? ಆಪ್ಷನ್ಸು ಮಾಮೂಲಿ power steering, power window, AC work, music system?
ಎಲ್ಲ ಎಲ್ಲ ವರ್ಕಿಂಗ್ ಇದೆ.
ಸೆಂಟ್ರಲ್ ಲಾಕು ಎಲ್ಲ ಇದೆಯಾ?
ಎಲ್ಲ ಇದೆ ಸರ್.
ಓಕೆ, ಹಿಂದ್ಗಡೆ reverse camera, air bag?
Reverse camera ಇಲ್ಲ, ಏರ್ ಬ್ಯಾಗ್ ಬರಲ್ಲ.
ಓಕೆ, ಏರ್ ಬ್ಯಾಗು ವ್ಯಾಗ್ನರ್ ಕಾರಕ್ಕೆ ಬರಲ್ಲ ಇದಕ್ಕೆ.
ಹೌದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ
ಏನಿಲ್ಲ, ಏನಿಲ್ಲ, ಎಲ್ಲ ಒರಿಜಿನಾಲಿಟಿಯಲ್ಲಿದೆ.
Originality plus class, good condition vehicle ಇದು?
ಹೌದೌದು.
ಓಕೆ ಸರ್, ಇವಾಗ ಗಾಡಿಗೆ ರೇಟ್ ಏನು ಹೇಳ್ತೀರಿ?
ರೇಟ್ 365.
3,65,000. ಮಾಡಲ್ ಬಂದ್ಬಿಟ್ಟು 2017, ಸಿಂಗಲ್ ಓನರು, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ, ಹೌದಾ?
ಹೌದೌದು.
ಓಕೆ, ವ್ಯಾಗ್ನರ್ ಕಾರು, ಮ್ಯಾನ್ಯುವಲ್ vehicle ಇದು?
ಹೌದೌದು.
ಓಕೆ, ಕೊಡೋ ರೇಟ್ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಸ್ಟ್ರೈಟ್ ನೆಗೋಷಿಯಬಲ್?
ಕೊಡ್ಬೋದು ಸರ್, ರೇಟಲ್ಲಿ ಕೊಡ್ಬೋದು. ರೇಟ್ ಹಾಕಿದ್ದೆ ಕಮ್ಮಿ. ಮತ್ತು ರೇಟಲ್ಲಿ ಕೊಡ್ಬೋದು.
ಓಕೆ, ಏನು?
17 ಮಾಡಲು VXI market ಕೇಳ್ಕೊಂಡೇ ಬರಲಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ರೇಟ್ ಇದೆ, ನಾವು ರೇಟಲ್ಲಿ ಕೊಡ್ತಾ ಇದ್ದೇವೆ. Urgent sale.
Urgent ಸೇಲ್ಗೋಸ್ಕರ?
ಹೌದು.
ಓಕೆ, ಒಂದು ರೇಟ್ ಏನಂತೀರಿ, ಇನ್ನೊಂದು ರೇಟು?
45 ಬಿಡ್ಬೋದು ಸರ್, ನಿಮ್ಮ ಕಡೆಯಿಂದ ಬಂದರೆ.
45?
ಹೌದು.
ಓಕೆ, 3,45,000 ಫೈನಲ್ ರೇಟ್ ಮಾಡಿಕೊಡ್ತೀರಾ. ಹೇಳೋದು ರೇಟು ಮೂರು ಅರವತ್ತ 65 ಹೇಳಕತ್ತೀರಿ, 3,45,000 ಕೊಡ್ತೀರಾ?
ಐದು. ಡೆಡ್ ಲೈನ್ 3.45 ಕೊಡ್ತಾರೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ಲೊಕೇಶನ್ ಪುತ್ತೂರು.
ಪುತ್ತೂರು ಟೌನಾ ಸರ್?
ಹೌದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಸ್ವಲ್ಪ ನೋಡಿಕೊಡಿ. Thank you.
Okay.
Thank you sir.
Thank you.